ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಮತ್ತೊಂದು ವಿಡಿಯೋ ಮಾಡಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ರಾಮಾಶ್ವಮೇಧ ಎಂಬ ಪಾಠದ ಸಾರಾಂಶವನ್ನು ತಿಳಿಸ್ತಾ ಹೋಗ್ತೀನಿ. ಈ ಒಂದು ಪಾಠದಲ್ಲಿ ಮುದ್ದಣ್ಣ ಮನೋರಮೆಯರ ಸರಸ ಸಲ್ಲಾಪದ ಭಾಗ ಒಂದು ಇದು. ಈ ಕತೆ ಯಾವ ವಿಚಾರವನ್ನು ಒಳಗೊಂಡಿದೆ ಅಂತ ಅಂದರೆ, ಮುದ್ದಣ್ಣ ಮತ್ತು ಮನೋರಮೆಯರ ನಡೆ ನಡುವೆಯಲ್ಲಿ ಬರುವಂತಹ ಒಂದು ಸನ್ನಿವೇಶ ಈ ಒಂದು ಪ್ರಸಂಗ ಇದು. ಓಕೆ, ಈ ಕಥೆಯನ್ನು ಸ್ಟಾರ್ಟ್ ಮಾಡೋಣ ಈಗ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮುದ್ದಣ್ಣನಿಗೆ ವಿಶಿಷ್ಟ ಸ್ಥಾನ ಗಳಿಸಿಕೊಟ್ಟಿರುವ ರಾಮಾಶ್ವಮೇಧ ಗದ್ಯಕೃತಿ ಇದರ ಕಥಾವಸ್ತುವನ್ನು ಪದ್ಮಪುರಾಣದಲ್ಲಿ ಅಂತರ್ಗತವಾದ ಶ್ರೇಷ್ಠ ರಾಮಾಯಣದಿಂದ ತೆಗೆದುಕೊಳ್ಳಲಾಗಿದೆ. ನೋಡಿ, ಈ ಒಂದು ರಾಮಾಶ್ವಮೇಧ ಎಂಬ ಪಾಠವನ್ನು ಯಾವ ಒಂದು ಕೃತಿಯಿಂದ ತೆಗೆದುಕೊಳ್ಳಲಾಗಿದೆ ಅಂತಂದರೆ ಪದ್ಮಪುರಾಣದ ಅಂತರ್ಗತವಾದ ಶ್ರೇಷ್ಠ ರಾಮಾಯಣದಿಂದ ತೆಗೆದುಕೊಳ್ಳಲಾಗಿದೆ. ಈ ಒಂದು ವಿಚಾರ ಇಲ್ಲಿ ಯಾರ ಒಂದು ವಿಚಾರವನ್ನು ಒಳಗೊಂಡಿದೆ ಈ ಪಾಠ ಅಂದರೆ, ಇಲ್ಲಿ ಬರುವ ಮುದ್ದಣ್ಣ ಮನೋರಮೆಯರ ಸಂವಾದದಲ್ಲಿ ಕವಿ ತನ್ನ ಸ್ವಂತಿಕೆಯನ್ನು ಮೆರೆದಿದ್ದಾರೆ. ಮತ್ತು ಈ ಒಂದು ಪಾಠವು ಮಳೆಗಾಲದ ವರ್ಣನೆಯಿಂದ ಕತೆ ಪ್ರಾರಂಭವಾಗುತ್ತದೆ. ನೋಡಿ, ಈ ಒಂದು ಪಾಠ ಮಳೆಗಾಲದ ಪ್ರಾರಂಭ ಮಳೆಗಾಲದ ವರ್ಣನೆಯಿಂದ ಪ್ರಾರಂಭವಾಗುತ್ತದೆ. ಮತ್ತು ಹೇಗಾಗುತ್ತಪ್ಪ ಅಂದರೆ, ಓದುಗನಿಗೆ, ಯಾರು ಓದ್ತಾರೋ ಅವನಿಗೆ ಪ್ರಾಚೀನ ಸಾಹಿತ್ಯದಿಂದ ಹೊಸ ಸಾಹಿತ್ಯದ ನಾಡಿಗೆ ಕಾಲಿಟ್ಟು ಕಾಲಿಡುವ ಅನುಭವವಾಗುತ್ತದೆ. ಗೊತ್ತಾಯ್ತಾ? ಯಾರು ಈ ಒಂದು ಪಾಠವನ್ನು ಓದ್ತಾರೋ ಅವರಿಗೆ ಪ್ರಾಚೀನ ಸಾಹಿತ್ಯದಿಂದ ಹೊಸ ಸಾಹಿತ್ಯದ ಕಡೆಗೆ ಕಾಲಿಡುವ ಅನುಭವವಾಗುತ್ತದೆ. ಮೊದಲಿಗೆ ಕಾಡು ನಾಡುಗಳೆಲ್ಲ ಮನೋಹರವಾಗಿ ಕಂಗೊಳಿಸುತ್ತಿರುವ ಮಳೆಗಾಲ ಇದು. ಒಂದು ದಿವಸ ಇದ್ದಕ್ಕಿದ್ದಂತೆ ಅಂತ ಅಲ್ಲ, ಯಾವಾಗಲೂ ಇದು ಮಳೆಗಾಲದ ವರ್ಣನೆ ಆಗಿರೋದ್ರಿಂದ ಮಳೆ ಮಳೆಗಾಲ ಅಂದಮೇಲೆ ಮಳೆ ಬರಲೇಬೇಕು. ಯಾವತ್ತು ನಿಮಗೆ ಅನ್ಸಿರುತ್ತೆ ಎಷ್ಟು ಮಳೆ ಬರುತ್ತಪ್ಪ ಬೆಳಗ್ಗೆ ರಾತ್ರಿ ಹಗಲು ಅನ್ನೋಂಗೆ, ಅದೇ ರೀತಿ ಇಲ್ಲಿ ಕೂಡ ಸುಮ್ಮನೆ ಮಳೆಗಾಲ ಆಗಿರೋದ್ರಿಂದ ಮಳೆ ಬರ್ತಾನೇ ಇದೆ. ಒಂದು ದಿವಸ ಅರಮನೆಯಿಂದ ಮನೆಗೆ ಹಿಂದಿರುಗಿದ ಮುದ್ದಣ್ಣ. ನೋಡಿ, ಮುದ್ದಣ್ಣ ಒಬ್ಬ ಲೇಖಕ ಆಗಿರ್ತಾರೆ, ಒಬ್ಬರು ಕವಿ ಆಗಿರ್ತಾರೆ. ಒಬ್ಬ ಆಸ್ಥಾನದಲ್ಲಿ ಒಬ್ಬ ಕವಿ ಆಗಿರೋದ್ರಿಂದ ಅವರು ಯಾವಾಗಲೂ ಆಸ್ಥಾನಕ್ಕೆ ಹೋಗ್ತಾ ಇರ್ತಾರೆ. ಅಲ್ಲಿ ಕೆಲಸವನ್ನು ಮುಗಿಸ್ಕೊಂಡು ಸಂಜೆಯ ವೇಳೆಗೆ ಮನೆಗೆ ಬರ್ತಾ ಸಮಯದಲ್ಲಿ ಒಂದು ದಿವಸ ಇದ್ದಕ್ಕಿದ್ದಂತೆ ಏನಾಗುತ್ತಂತ ಅಂದರೆ, ಎಂದಿನಂತೆ ಮನೆಯ ಹೊರಗಡೆಯಿಂದ ಮನೋರಮೆ ಕಾಯ್ತಾ ಇರ್ತಾಳೆ, ತನ್ನ ಪತಿ ಬರ್ತಾನೇನೋ ಅಂತ. ದೂರದಿಂದಲೇ ಕಾಣ್ತಾಳೆ. ತನ್ನ ಪತಿ ಬಂದಿರೋದನ್ನು ಕಂಡು ಕಾಲು ತೊಳೆಯಲು ನೀರು ಕೊಟ್ಟು ಕೈ ಹಿಡಿದು ಒಳಚಾಕೆಗೆ ಕರೆತಂದು ಮಣೆ ಹಾಕಿ ಕೂರಿಸಿದಳು. ಒಳಚಾಕೆ ಅಂದರೆ ನೊಡಮಣೆ, ಮೀನ್ಸ್ ಈಗ ನೀವು ಹಿಂಗೆ ಹಾಲು ಅಂತಿರಲ್ಲ ಆ ಥರ. ಒಳಚಾಕೆಗೆ ಕರೆತಂದು ಮಣೆ ಹಾಕಿ ಕೂರಿಸಿದಳು. ರಸಭರಿತ ಹಣ್ಣುಗಳನ್ನು ಕೆನೆಭರಿತ ಹಾಲನ್ನು ನೀಡಿ ಹಸಿವು ಆಯಾಸವನ್ನು ಪರಿಹರಿಸಿದಳು. ನಂತರ ಹಸಿವು ಕಳೆದ ಮೇಲೆ ತಾಂಬೂಲವನ್ನು ಕೊಟ್ಟು ಇಬ್ಬರು ಸುಖ ಸಲ್ಲಾಪದಲ್ಲಿ ಮಾತನಾಡುತ್ತಿರುವಾಗ ನೋಡಿ ಹೆಂಗಪ್ಪ ಅಂತಂದ್ರೆ, ತನ್ನ ಗಂಡನಿಗೆ ಎಷ್ಟೋ ಆಯಾಸವನ್ನು ಕಳೆದು ಕಳೆದು ಅವನಿಗೆ ಉಪಹಾರ ಅಥವಾ ಹಣ್ಣು ಹಂಪಲುಗಳನ್ನು ನೀಡಿ ಸತ್ಕರಿಸಿ ಇಬ್ಬರು ಮಾತನಾಡುತ್ತಾ ಕುಳಿತರು. ತಾಂಬೂಲವನ್ನು ಕೊಟ್ಟು ಎಲ್ಲವನ್ನು ಕೊಟ್ಟು ತನ್ನ ಪತಿಯನ್ನು ಸುಖ ಸಲ್ಲಾಪದಲ್ಲಿ ಮಾತನಾಡಿಸುತ್ತಾ ಇದ್ದಳು. ಮನೋರಮೆಯು ಹೇಳ್ತಾಳೆ ಏನಂತ, ಪ್ರಿಯನೇ, ಹಗಲು ರಾತ್ರಿ ಎಡಬಿಡದೆ ಸುರಿಯುತ್ತಿರುವ ಈ ಬಾರಿ ಮಳೆಯಿಂದ ಮನಸ್ಸಿಗೆ ತುಂಬ ಬೇಸರವಾಗಿದೆ. ನೋಡು, ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ, ಈ ಮಳೆ ಸುರಿತಾ ಇದೆ, ನನಗೆಷ್ಟು ಬೇಜಾರಾಗ್ತಿದೆ ಅಂತಂದರೆ ಈ ಬೇಸರ ಕಳೆಯುವಂತಹ ಯಾವುದಾದರೂ ಒಂದು ಒಳ್ಳೆಯ ಕಥೆಯನ್ನು ಹೇಳು. ನೀನು ಆ ಸ್ಥಾನದಲ್ಲಿ ಅಷ್ಟೊಂದು ಕಥೆಗಳನ್ನು ಕವಿತೆಗಳನ್ನು ಹೇಳ್ತೀಯಲ್ಲ, ನನಗೆ ಒಂದು ಕಥೆಯನ್ನು ಹೇಳು, ಕಥೆಯನ್ನು ಕೇಳಲು ಅನಿಸ್ತಿದೆ ಈ ಒಂದು ಬೇಸರ ಮಳೆಗಾಲದಿಂದ. ಅದಕ್ಕೆ ಮುದ್ದಣ್ಣ ಹೇಳ್ತಾನೆ ಏನಂತ ಅಂದರೆ, ಅಯ್ಯೋ ಇದೇನು ದೊಡ್ಡ ವಿಚಾರನ, ಹೇಳ್ತೀನಿ, ಯಾಕಂದರೆ ಅಷ್ಟೊಂದು ಕತೆಗಳನ್ನ ಹೇಳ್ತೀನಿ ನಿನಗೋಸ್ಕರ, ನಾನು ನಿನಗೆ ಕತೆ ಹೇಳಲ್ವಾ ಅಂತ ಅಂದಾಗ, ಪ್ರಾಣೇಶ್ವರಿ ನಿನಗೆ ಯಾವ ಕಥೆಯನ್ನು ಹೇಳಲಿ ಎಂದು ಕೇಳಿದನು. ನಿನಗೆ ಯಾವ ಕತೆ ಹೇಳಿ, ನಿನಗೆ ಯಾವ ಇಷ್ಟವಾದ ಕತೆ ಅಂತ ಕೇಳ್ತಾನೆ. ನಿನಗೆ ಬ್ರೋ ಭೋಜ ಪ್ರಬಂಧವ ಹೇಳಲೆ, ವಿಕ್ರಮ ವಿಜಯವನ್ನು ಹೇಳಲೆ, ಮಹಾವೀರ ಚರಿತೆಯ ಕಥೆಯನ್ನು ಹೇಳಲೆ ಹೇಳ್ತಾನೆ. ಹೆಂಗೆ ನಿನಗೆ ಭೋಜ ಪ್ರಬಂಧನ ಕತೆ ಹೇಳಲೋ ಅಥವಾ ವಿಕ್ರಮ ವಿಜಯನ ಕತೆ ಹೇಳಲೋ ಮಹಾವೀರ ಚರಿತೆಯ ಕಥೆಯನ್ನು ಹೇಳಲೋ ಅಂತ ಕೇಳ್ತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ಇವುಗಳು ಬೇಡ ಅಂತ ಹೇಳ್ತಾಳೆ. ಮತ್ತೆ ಯಾವ ಕಥೆಯನ್ನು ಹೇಳಲಿ ಅಂತ ಕೇಳಿದಾಗ ರಾಮಾಯಣದ ಕಥೆಯನ್ನು ಹೇಳು ಎಂದು ಹೇಳಿದಳು. ಇದಕ್ಕೆ ಮುದ್ದಣ್ಣ ಉತ್ತರಿಸ್ತಾನೆ, ಸೀತೆಯ ಸ್ವಯಂವರದ ಕಥೆಯನ್ನು ಹೇಳಲೆ ನಿನಗೆ, ಸೀತೆಯ ಸ್ವಯಂವರ ನಡೀತಲ್ಲ ಆ ಕಥೆಯನ್ನು ಹೇಳಲ್ಲ ಅಂತ ಹೇಳ್ತಾನೆ. ಬೇಡ ಬೇಡ, ಈ ಕಥೆಯನ್ನು ನಾನು ಮುಂಚೆನೇ ಕೇಳಿದ್ದೀನಿ, ನನಗೆ ಸೀತೆಯ ಸ್ವಯಂವರದ ಕತೆ ಬೇಡ. ಮತ್ತೆ ಯಾವ ಕಥೆಯನ್ನು ಹೇಳಲಿ? ಸೀತೆಯ ಅಪಹರಣದ ಕಥೆಯನ್ನು ಹೇಳಲೆ? ರಾವಣಾಸುರ ಸೀತೆಯನ್ನ ಸೀತಾಮಾತೆಯನ್ನ ಕರೆದುಕೊಂಡು ಹೋದ್ನಲ್ಲ ಆ ಕಥೆಯನ್ನು ಹೇಳಲ್ಲ, ಆ ಹೇಳು ಅಂತ ಒಪ್ತಾಳೆ ಅದಕ್ಕೆ. ಆಮೇಲೆ ಎಷ್ಟು ಪ್ರಶ್ನೆಗಳನ್ನ ಮಾಡ್ತಾನೆ ಅಂತಂದ್ರೆ ಮುದ್ದಣ್ಣ ಮನೋರಮೆಗೆ, ಮೊದಲಿಗೆ ಯಾವ ಕಥೆಯನ್ನು ಹೇಳಲಿ ಅಂತ ಹೇಳಿದ ಮೇಲೆ ಇಲ್ಲಿಗೆ ಯಾವ ಕತೆ ಅಂತ ಸೆಲೆಕ್ಟ್ ಆಯಿತು. ಆದರೆ ಆಮೇಲೆ ಕೇಳ್ತಾನೆ, ನಿನಗೆ ಯಾವ ರಸದಲ್ಲಿ ಕಥೆಯನ್ನು ಹೇಳಲಿ? ಶೃಂಗಾರ ರಸದಲ್ಲಿ ಹೇಳ್ಬೇಕೋ, ವೀರ ರಸದಲ್ಲಿ ಹೇಳ್ಬೇಕೋ, ಅಥವಾ ಹಾಸ್ಯ ರಸದಲ್ಲಿ ಹೇಳ್ಬೇಕೋ ಎಂದು ಕೇಳ್ತಾನೆ. ಈ ಒಂದು ಕೇಳುವ ಸಂದರ್ಭವಿದು. ಮನೋರಮೆ ಅದಕ್ಕೆ ಉತ್ತರಿಸ್ತಾಳೆ, ನವರಸಭರಿತವಾದ ಕಥೆಯನ್ನು ಹೇಳು. ನವರಸಭರಿತವಾದ ಕಥೆಯನ್ನು ಹೇಳು ಅಂದರೆ ಒಂಬತ್ತು ರಸ, ಶೃಂಗಾರ, ಹಾಸ್ಯ, ವೀರ, ರೌದ್ರ, ಕರ್ಣ, ಬಿಭತ್ಸ, ಈ ಥರ ಎಲ್ಲ ಒಂಬತ್ತು ನವರಸಗಳನ್ನು ಒಳಗೊಂಡಿರುವ ಕಥೆಯನ್ನು ಹೇಳು ಅಂತ ಹೇಳ್ತಾಳೆ.
ಆಮೇಲೆ ಮತ್ತೆ ಏನು ಕೇಳ್ತಾನೆ ನೋಡಿ, ನಿನಗೆ ಯಾವ ಧಾಟಿಯಲ್ಲಿ ಕಥೆಯನ್ನು ಹೇಳಲಿ ಎಂದನು. ಯಾವ ಧಾಟಿ ಅಂದರೆ ಪದ್ಯದಲ್ಲಿ ಹೇಳುವೋ ಅಥವಾ ಗದ್ಯದಲ್ಲಿ ಹೇಳುವೋ ಅಂತ ಕೇಳ್ತಾನೆ. ಅದಕ್ಕೆ ಅವಳು ಉತ್ತರಿಸ್ತಾಳೆ, ಪದ್ಯವು ತಿರಸ್ಕಾರ ಯೋಗ್ಯವಾದದ್ದು, ಪದ್ಯವು ತಿರಸ್ಕಾರ ಯೋಗ್ಯವಾದದ್ದು, ಗದ್ಯವು ಹೃದಯಕ್ಕೆ ಪ್ರಿಯವಾದದ್ದರಿಂದ ಗದ್ಯದ ಧಾಟಿಯಲ್ಲಿ ಕಥೆಯನ್ನು ಹೇಳು ಎಂದು ಮುದ್ದಣ್ಣನಿಗೆ ತಿಳಿಸಿದಳು. ಪತ್ನಿಯ ಮನೋರಮೆ ಪತ್ನಿಯ ಮನೋರಮೆ ಬಯಕೆಯಂತೆ ಪತ್ನಿ ಮನೋರಮೆಯ ಬಯಕೆಯಂತೆ ಮುದ್ದಣ್ಣನು ಕಥೆಯನ್ನು ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನೋಡಿ ಹೇಗೆ ಹೇಳ್ತಾನೆ ಅಂದರೆ, ಸ್ವಸ್ತಿ ಶ್ರೀ ಮತ್ಸರ ಸುರೇಂದ್ರ ನರೇಂದ್ರ ಮುನೇಂದ್ರ ಎಂದು ಕಥೆಯನ್ನು ಸಂಸ್ಕೃತದಲ್ಲಿ ಕಥೆಯನ್ನು ಹೇಳಲಾರಂಭಿಸಿದನು. ನೋಡಿ ಹೆಂಗಪ್ಪ ಅಂತಂದರೆ, ಸ್ವಸ್ತಿ ಶ್ರೀ ಮತ್ಸರ ಸುರೇಂದ್ರ ನರೇಂದ್ರ ಮುನೇಂದ್ರ ಎಂದು ಸಂಸ್ಕೃತದಲ್ಲಿ ಕಥೆಯನ್ನು ಹೇಳಲು ಪ್ರಾರಂಭಿಸ್ತಾನೋ ತಕ್ಷಣವೇ ಮನೋರಮೆ ಕಿವಿಯೊಳಗೆ ಕೈ ಇಟ್ಕೊಂಡು, ನಿಲ್ಲಿಸು ನಿಲ್ಲಿಸು ಪತಿರಾಯ, ನಿಲ್ಲಿಸು ಪ್ರಾಣೇಶ್ವರ, ನೀನು ಏನು ಹೇಳುತ್ತಿರುವೆ? ನೀರಿಳಿಯದ ಗಂಟಲಿಗೆ ಕಡುಬನ್ನು ತುರುಕಿದಂತಾಯಿತು. ನೀನು ಹೇಗೆ ಹೇಳ್ತಿದೀಯ ಅಂತಂದರೆ, ಕನ್ನಡದ ಸೊಗಸನ್ನೇ ಅರಿಯಲು ಬರೆಯದಂತಹ ನನಗೆ, ಇನ್ನು ಕನ್ನಡದ ಎಷ್ಟೋ ಸೊಗಸನ್ನು ತಿಳಿದೇ ಇರುವಂಥ ನನಗೆ ನೀನು ಸಂಸ್ಕೃತದಲ್ಲಿ ಕಥೆಯನ್ನು ಹೇಳೋದಕ್ಕೆ ಬರ್ತೀಯಲ್ಲ, ನಿನಗೆ ಅಷ್ಟು ತಿಳಿದಿಲ್ವಾ? ಕನ್ನಡ ಕಸ್ತೂರಿಯಲ್ಲವೇ? ಕನ್ನಡದಲ್ಲಿ ಕಥೆಯನ್ನು ಹೇಳಬೇಕು ನೀನು. ಅಂಥದ್ದು ನೀನು ಸಂಸ್ಕೃತದಲ್ಲಿ ಕಥೆಯನ್ನು ಪ್ರಾರಂಭಿಸುತ್ತೀಯಲ್ಲ, ನನಗೆ ಸಂಸ್ಕೃತದಲ್ಲಿ ಕತೆ ಬೇಡೇ ಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಮುದ್ದಣ್ಣ ಹೇಳ್ತಾನೆ,
ಯಾವ ಕಥೆಯನ್ನು ಹೇಳ್ತಾನೆ ಅಂತಂದರೆ, ರನ್ನಮಣಿಯನ್ನು ಬಂಗಾರದ ಚೌಕಟ್ಟಿನಲ್ಲಿ ಬಿಗಿದು ನಿಂದ ಬಿಗಿದು ಕರಿಮಣಿ ಸರದಲ್ಲಿ ಕೆಂಪು ಹವಳವನ್ನು ಸೇರಿಸಿ ಪೋಣಿಸಿದಂತೆ ಕನ್ನಡ ಮತ್ತು ಸಂಸ್ಕೃತ ಬೆರೆಸಿ ಕಥೆಯನ್ನು ಹೇಳುತ್ತೇನೆ ಎಂದು ಹೇಳಿದನು. ನೋಡಿ, ಸಂಸ್ಕೃತ ಕನ್ನಡ ಮತ್ತು ಸಂಸ್ಕೃತ ಸೇರಿ ಕಥೆಯನ್ನು ಹೇಳ್ತೀನಿ ಅಂತ ಹೇಳ್ತಾನೆ. ನೆಕ್ಸ್ಟು ಮುದ್ದಣ್ಣ ಅರಮನೆಯಲ್ಲಿ ಈ ಥರ ಕಥೆಯನ್ನು, ಯಾವುದು ನಲ್ಗತೆಯನ್ನು ಹೇಳಿದರೆ ರನ್ನದ ಕೈಗಡಗವು ಚಿನ್ನದ ಸರವೋ ಬಹುಮಾನವಾಗಿ ಕೊಡುತ್ತಾರೆ, ನೀನೇನು ನನಗೆ ಕೊಡಬಲ್ಲೆ ಎಂದು ಕೇಳಿದನು. ಅದಕ್ಕೆ ಮನೋರಮೆ ಉತ್ತರಿಸ್ತಾಳೆ, ನಿನಗೆ ಏನು ಕೊಡಲಿ ಪ್ರಾಣೇಶ್ವರ, ನನ್ನನ್ನು ನಾನೇ ನಿನಗೆ ಅರ್ಪಿಸಿದ್ದೇನಲ್ಲ, ಅದಕ್ಕಿಂತ ಬಹುಮಾನ ಬೇಕಾ ಅಂತ ಕೇಳ್ತಾಳೆ ಮನೋರಮೆ. ಈ ಇಷ್ಟು ಮುದ್ದಣ್ಣ ಮತ್ತು ಮನೋರಮೆಯರ ಸರಸ ಸಲ್ಲಾಪ ಭಾಗ ಒಂದು ರಲ್ಲಿ ಬರುವಂತಹ ಸಂವಾದ ಇಷ್ಟು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.